ನಮಸ್ಕಾರ ರೀ ಎಲ್ಲರಿಗೂ. ಈ ಸಮಾಜ ಹೆಂಗಾಗಿ ಬಿಟ್ಟದಂದ್ರ ಒಂದ್ ಹೆಣ್ಣಿಗೆ ಮರುಳಾಗಿ ತಮ್ಮ ಹೆತ್ತ ತಂದೆ ತಾಯಿಯರನ್ನೇ ಹೊರಗೆ ಹಾಕತ್ತಾರ. ಈ ಕೆಟ್ಟ ಸಮಾಜಕ್ಕ ಒಂದ್ ಮೆಸೇಜ್ ಕೊಡ್ಬೇಕಂತೇಳಿ ಹಡೆದವ್ವ ಅನ್ನೋ ಒಂದ್ ಶಾರ್ಟ್ ಫಿಲ್ಮ್ ಮಾಡಿದೇವ್ರಿ. ಭಾಗ ಒಂದ್ ಬಿಟ್ಟಿದೇವ್ರಿ, ಯಾರ್ ನೋಡಿಲ್ಲ ಹೋಗಿ ನೋಡ್ಕೊಂಬರ್ರಿ. ಇದು ಭಾಗ ಎರಡು. ತಾಯಿ ಬಗ್ಗೆ ಪ್ರೀತಿ ಇದ್ರ ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ನಿಮಗೆ ವಿಡಿಯೋ ಇಷ್ಟ ಆದ್ರ ಒಂದು ತಾಯಿ ಬಗ್ಗೆ ಒಳ್ಳೆ ಕಮೆಂಟ್ ಹಾಕ್ರಿ. ಹಾಗೆ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನ ಸಪೋರ್ಟ್ ಮಾಡ್ರಿ. ನಮಸ್ಕಾರ ರೀ.
ತಡೀರಿ ಮಾಡ್ತೇನೆ, ನನ್ವೇ ನಾಲ್ಕೈ ಅದಾವೇನ್ರಿ? ಮತ್ತೆ ಒಟ ಒಟ ಅನ್ಕೋತ.
ಏ ಕಾವ್ಯ, ಅವಾಗ ಹಂಗ್ಯಾಕ್ ಮಾತಾಡ್ಲತ್ತಿದಿ?
ನಾ ಏನ್ ಮಾತಾಡೇನಿ? ಎಲ್ಲಾ ಕೆಲ್ಸ ಮಾಡಿಟ್ಟು ಅಣ್ಣ ಫೋನ್ ಹಚ್ಚಿದ, ಅಣ್ಣನ್ ಜೊತೆ ಮಾತಾಡತಿದ್ದೆ.
ಇರ್ಲಿ ಬಿಡು, ಈಗ ಕೆಲ್ಸ ಸಿಕ್ತ ಇಲ್ಲ ಈಗ?
ಎಲ್ಲಿ ಕೆಲ್ಸ ಎಲ್ಲಿ ಕೆಲ್ಸ ಕೇಳಕ್ ಹೋದ್ರು ಕೆಲ್ಸನೇ ಕೊಡಲ್ಲ. ನೀ ಸಾಲಿ ಎಟ್ ಕಲ್ತಿ ಅಂತ ಕೇಳ್ತಾರ. ಅದ್ರ ನಮ್ ಪರಿಸ್ಥಿತಿ ಹಿಂಗ ಸಾಕ ಹೋಗ್ಯದ ನನಗೆ.
ಬಡ್ಕೊಂಡೆನ ಅದಕ್ಕೆ ನಿನಗ ಸಾಲಿ ಕಲಿಯಪ್ಪ, ವಯಸ್ಸಿನ್ಯಾಗ ಸಾಲಿ ಕಲೀರತ್ತ ಇದನ್ ಮಾಡ್ಕೊಂಡ್ ಬಂದ್ ಕುತ್ತಿ ಇಲ್ಲಿ.
ಇರ್ಲಿ ಬಿಡು, ಏನ್ ಮಾಡೋದು, ಏನ್ರ ಮಾಡಿ ಕೆಲ್ಸ ನೋಡ್ತೀನ. ನಡ್ರಿ ಊಟ ಮಾಡಿ ನಡ್ರಿ. ಹೇಳು.
ವಿನು, ಮುಂಜಾಲಿಂದ ಅಷ್ಟೆಲ್ಲಾ ಕೆಲ್ಸ ಮಾಡಿದ್ರು ನಿಮ್ಮವ್ವ ಬರೇ ಮುಂಜಾಲಿಂದ ಸಂಜೆ ಮಟ ಬರೇ ಒಟ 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 ಅಂತ ಹೆಂಗ್ ಮಾಡೋದು?
ಇರ್ಲಿ, ಅವ್ರಿಗೆ ವಯಸ್ಸಾಗ್ಯದ, ಒಂದೆರಡು ಏನೋ ಬುದ್ಧಿ ಮಾತು ಹೇಳ್ತಾರ.
ನನಗೇನ್ ಆಗಂಗಿಲ್ಲ ನೋಡಪ್ಪ, ನಿಮ್ಮ ಅವ್ವನ್ ಕಡೆ ಅನ್ಸ್ಕೋದು. ಹಿಂಗೆಲ್ಲಾ ಅನ್ನಾಕತ್ರ ನಾನಂತೂ ಇರಂಗಿಲ್ಲ ಈ ಮನ್ಯಾಗ.
ಹಂಗ ಮಾಡಕ್ ಹೋಗ್ಬೇಡ, ನಾ ಅದಿನಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂಡಿ? ಇರ್ಲಿ ಬಾ, ನಿದ್ ಬಾ ನಮ್ಮ ಬಾ.
ಬಿಡ್ನಿ.
ಇರ್ಲಿ ಬಾ, ಸಿಟ್ಟಿ ಯಾಕೆ ಬರ್ತಿ?
ಏ ನೀನು ನಿಮ್ಮ ಅವ್ವನ ಅಂತಕ ಮಾತಾಡ್ತೇನ?
ಅವ್ರಿಗೆ ವಯಸ್ಸಾಗ್ಯದ, ಏನೋ ಬುದ್ಧಿ ಮಾತು ಹೇಳ್ತಾರ, ಕೇಳ್ತ ಬಾ, ಇರ್ಲಿ ಬಾ ಮುಖೋ.
ಆಯ್ತು.
ದೋಸ್ತ ಕುಡಿಯೋ ಯಾನ ಜರ ತಗೋ ಏನ.
ನೀ ಕುಡಿ ದೋಸ್ತ. ಅವನು ಹೆಂಗ್ ಮಾಡೋದು, ಎಲ್ಲಿ ಕೆಲ್ಸ ಸಿಗಲ್ಲ ಏನಿಲ್ಲ, ಬಾಳ ಟೆನ್ಷನ್ ಆಗ್ಯಾವ.
ಅರೇ ಟೆನ್ಷನ್ ಆತು ತಂದೆ, ಗೌರ್ಮೆಂಟ್ ಅವರು ನಮ್ಗ ಔಷಧ ಕೊಟ್ರ. ನಾವು ನಂದ್ ಐದ್ ಎಕರ್ ಹೊಲನ ಹೋಗ್ಯದ, ನಿನ್ನ ಟೆನ್ಷನ್ ಹೋಗಲ್ಲ. ಅರೇ ತಗೋ, ಇದು ಕುಡ್ದ್ರ ನೋಡು ಎಷ್ಟು ಮಜಾ ಆಗ್ತದ, ನಿನ್ ಟೆನ್ಷನ್ ಅದು ಹೋಗ್ಬಿಡ್ತದಲ್ಲ.
ಹಂಗತಿ ದೋಸ್ತ್, ನೋಡು ದೋಸ್ತ.
ಹಾ ನೋಡ್ರ ಬರೇ ತೋರ್ ದೋಸ್ತ, ಟೇಸ್ಟ್ ಮಾಡು.
ಸೋನ್ಯಾ, ನೀ ಅಂದಂಗ ತೋಳಂದ್ರ ಯಾಕೋ ಮನ್ಸಿಗೆ ಕೂಲ್ ಆದಂಗ ಆಲತ್ತು.
ಹಂಗೆ ಅದು ದೋಸ್ತ ಇದು.
ಏನಾತು?
ಹ್ಮ್. ಹಲೋ, ಹಾ दिल्ली में मीटिंग, हाँ आया आया, ये फ्लाइट बुक करो. हाँ फ्लाइट बैठ, हाँ ಓಕೆ ಓಕೆ.
ಏನಾತು ಸೋನ್ಯಾ?
ದೋಸ್ತ ನೀ ನಡಿ, ನಾ ಜರ ದಿಲ್ಲಿ ಮ್ಯಾಗ ಜರ ಮೀಟಿಂಗ್ ಅದ, ಹೋಗ್ ಬರ್ತಾ.
ಸೋನ್ಯಾ, ದಿನಾ ಮೀಟಿಂಗ್ಗೆ ಹೋಗ್ತಿಲ್ವ? ಎಲ್ಲಿರ್ ಹೋಯ್ತು ಮೀಟಿಂಗ್?
ಏ ಮೀಟಿಂಗ್ ಅವ ನಮ್ ಜೋರ್ ಇರ್ತಾವ.
ಆಯ್ತು ಇರ್ಲಿ ಬಿಡು, ನಿಮ್ ಮೀಟಿಂಗ್ ಹೆಂಗ್ ಬೇಕಿರ್ಲಕ್ಕ ನಡಿ ಹೋಗ್ ನಡಿ.
ಹ್ಮ್.
ಆದ್ರ ದೋಸ್ತ ಔಷಧ ಮಾತ್ರ ಕೊಟ್ಟ
ಮತ್ತ ಹಂಗೆ ನಂದ್ ಐದ್ ಎಕರ್ ಹೊಲನೇ ಹೋಗ್ಯದ ಬಾಡ್ಯ.
ಮನಸ್ ಮನಸ್ಸಿಗೆ ಸಮಾಧಾನ ಐತಿ.
ಹಂಗೆ ಅದ ಅದು ವಿಷಯನೇ ಹಂಗೆ ಅದ. ಆ, ಇಲ್ ಬಾ,
ನಾ ಹೋಗಿ ಬರ್ತದ ಮೀಟಿಂಗ್ ಹೋಗ್ ನಾನಲ್ಲಿ.
ಹೋಗ್ ಬಾ. ಹಾ ನಡಿ.
ಈಗ ಏನ್ ಮಾಡುದು ಮರ, ನಾ ಮದ್ವೆ ಆಗ್ಬೇಕಂತ ಹೇಳಿ ಮನಸ್ ಮಾಡಿದ್ದ ನಾ ಆಕಿ ಮ್ಯಾಗ, ಆಕಿಯರಿ ಆ ಭಿಕಾರಿ ಮಗನ ಸಂಗಟ ಮದ್ವೆ ಆಗಿ ಹೋಗ್ಯಾಳ. ಈಗ ಏನಾರ ಮಾಡಿ ಬೆಂಕಿ ಹಚ್ಚಿ ಈಕಿ ಸಂಸಾರ ಒಡದ ಆಕಿ ತಂದ್ ಕಡೆಗೆ ಇಟ್ಕೊಂಡ್ರೆ ಬಿಡ್ತೀನಿ. ಫೋನ್ ಹಚ್ಚಲೆ.
ನಮ್ಮ ಮಾವ ಫೋನ್ ಹಚ್ಚಿದಾನ. ಹಲೋ ಮಾಮ,
ಹಲೋ ಕಾವ್ಯ,
ಎಲ್ಲಿ ಆರಾಮ್ ಇರೋದ್ ಮಾಮ? ನಮ್ಮ ಅತ್ತಿ ಸಂಬಂಧ ಸಾಕ್ ಸಾಕಾಗಿ ಹೋಗಿತ್ ನನಗ.
ಯಾಕೆ ಏನಾಗ್ಯದ ಹಿಂಗ್ಯಾಕ್ ಮಾತಾಡತ್ತೀನಿ?
ಕೆಲ್ಸ ಮಾಡಿದ್ರು ಬೈತಾಳ, ಕೆಲ್ಸ ಮಾಡ್ಲಿಲ್ಲ ಅಂದ್ರು ಬೈತಾಳ, ಹಂಗ ಚಾಲೂನ ಮಾಡ್ತಾಳ ವಟ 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 ಅಂತ.
ಹಾ, ನೀ ಒಂದ್ ಕೆಲಸ ಮಾಡು,
ಏನ್ ಮಾಡ್ಲಿಮ್ಮ?
ನಿನ್ನ ಗಂಡನ್ ತಲಿ ತುಂಬಿ ಏನಾರ ಮಾಡಿ ನಿಮ್ಮ ಅತ್ತಿಗೆ ಹೊರಗೆ ಹಾಕ್ಬಿಡು, ನೀವಿಬ್ರು ಆರಾಮ್ ಇರ್ಬೋದು. ಏ ಅಷ್ಟ್ ಮಾಡ್ನಿ, ನೀವ್ ಹೆಂಗಿರ್ತೀರಿ ನೋಡು ಬರೇ.
ಆಯ್ತು ಮಾಮ, ಅಷ್ಟ ಮಾಡ್ತೇನೆ ಈಕಿ.
ಹಾ, ನಿಮ್ ಅತ್ತಿಗೆ ಹೊರಗೆ ಹಾಕ್ಬಿಡು, ಅಗ್ದಿ ಇರು, ಇಬ್ರು ಆರಾಮ್ ಇರಾಕ.
ನಾನು ಅದ ಪ್ಲಾನಿಂಗ್ ಒಳಗೆ ಇದ್ದೆ.
ಆಯ್ತು, ಅಷ್ಟ್ ಮಾಡ್ಬಿಡು. ಇಲ್ಲ ಅಕ್ಕ ಬೆಂಕಿ ಅವ್ರ ಮನ್ಯಾಗ ನೋಡಿ, ಅವನಿಗೆ ಬಿಡಿಸಿ ತಂದು ನಾನೇ ಇಟ್ಕೋತೀನಿ. ಆಕಿ ಕ ಏ ಕಾವ್ಯ
ಹಾ
ಬಾ ಇಲ್ಲಿ.
ಹಾ, ಕುಡುಗ್ ಹಿಡದ್ ಬಂದಿ ಏನ? ಹಂಗ್ಯಾಕ್ ಮಾಡ್ಲಕತ್ತಿ?
ಹಾ, ಕುಡ್ದ ಬಂದಿನಿ, ಏನ್ ಮಾಡಕ್ ಈಗ? ಏನ್ ಮಾಡ್ಲಿ? ಆ ಕಡೆ ಕೆಲ್ಸ ಟೆನ್ಷನ್, ಇಲ್ಲಿ ನಿಮ್ ಟೆನ್ಷನ್.
ಹಾ, ಕುಡ್ದು ಬಂದಿ? ನೀ ಯಾವಾಗ ಕಲ್ತಿ ಕುಡಿಯೋದು? ನಿಮ್ಮಪ್ಪನು ಹಿಂಗ ಕುಡುದು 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 ನಮ್ಮನ್ನ ಬೀದಿಗ್ ಬಿಟ್ಟು ಹೋಗ್ಯಾನ. ನಿನ್ನ ಜಾಯ್ಕ್ ಮಾಡ್ಬೇಕಾದ್ರೆ ಎಷ್ಟ್ ಹೈರಾಣಾಗಿನ್ ಗೊತ್ತನ್ನ?
ಮತ್ತೇನ್ ಮಾಡ್ಲಿ, ನಿಮ್ ಕಾಲ ಸಾಕ ಹೋಗೈತಿ. ಅಲ್ಲಿ ಕೆಲ್ಸ ಟೆನ್ಷನ್, ಇಲ್ಲಿ ನಿಮ್ ಟೆನ್ಷನ್. ನಿನಗೂ ಒಂದ್ ಸ್ವಲ್ಪ ಸುಮ್ಮನಿರಾಕ್ ಬರೋದಿಲ್ಲ?
ನನಗೇ ಸುಮ್ಮಿರು ಆಯ್ತಾ? ನನಗೆ ಸುಮ್ ಕುಂದ್ರ ಅಂತಿ? ನಿನ್ ಹೆಂಡತಿಗೆ ಹೇಳಲ್ಲಿ, ಇಡೀ ದಿನ ಬರೀ ಮೊಬೈಲ್ ತಗೊಂಡ್ ಕುಂದಿರ್ತಾಳ ಮನ್ಯಾಗ. ಆ ಒಂದ್ ದಗದಿಲ್ಲ ಬಗಸಿಲ್ಲ, ಒಂದ್ ಕಪ್ ಚಾ ಕುಡಂದ್ರ ಮೈ ಮ್ಯಾಗ ಚಾ ಚಲ್ತಾಳ ಆಕಿ. ನನಗ್ ಸುಮ್ ಕುಂದ್ರ ಅಂತಾನ.
ಏಯ್, ಅವನ್ ಮೇಲೆ ಚಾ ಚೆಲ್ಲಿದ ಚಂತನ್ ಫೋನ್ ಯಾಕೆ ಯೂಸ್ ಮಾಡ್ತಿ? ಯಾರು ಕೂಡ ಮಾತಾಡ್ತಿ ಫೋನ್ ನೀ?
ನಮ್ಮ ಅಣ್ಣ ಹಚ್ಚಿದ, ನಮ್ಮ ಅಣ್ಣನ್ ಕೂಡ ಮಾತಾಡ್ಬಾರ್ದೆ ನಾನ?
ಅಂತ ನಿಮ್ಮ ಅಣ್ಣನ ಫೋನ್ ಹಚ್ತಾನ ನಿನಗ?
ನಮ್ಮ ಅಣ್ಣನ ಹಚ್ಚಿದ, ಸಂಚಾನ ಎಲ್ಲಿ ಮಾತಾಡೇನ್ ನಾನು? ಆಗ ಒಂದ್ ಐದ್ ನಿಮಿಷ ಹಚ್ಚಾನು ಮಾತಾಡಿಟ್ಟೇನಿ. ಮುಂಜಾನೆ ಸ್ವಲ್ಪ ಕೈ ಜರ ಚಾ ಬಿತ್ ಮ್ಯಾಲ ಏನ್ ಬೇಕಂತ ಚಾ ಚೆಲ್ಲಿದೆ ಏನ್ ನಾನ? ಅಷ್ಟ ಕೈ ಇಷ್ಟ ಹೇಳಾಕತ್ತಾಳಿಕಿ. ನನಗಂತೂ ಒಟ್ಟ ಸೇರೊಳಗ್ಯಾಳ. ನಾನಂತೂ ಈ ಮನ್ಯಾಗ ಇರಂಗಿಲ್ಲ, ನಾನಂತೂ ಹೊಕ್ಕೇನಿ.
ನೋಡು, ಬುದ್ಧಿ ಮಾತ್ ಹೇಳಿದ್ರ ನನಗೆ ಹಿಂಗ್ ಮಾಡ್ತಾಳ ಆಕಿ.
ಎಲ್ಲಿ ಬುದ್ಧಿ ಮಾತ್ ಹೇಳ್ತಾಳ? ನೀ ಹೋದೆ ಅಂದ್ರ ಸಾಕ್, ಬರೀ ಸಿಡ್ಕ ಪುಡ್ಕ ಸಿಡ್ಕ ಪುಡ್ಕ ಮಾಡ್ತಾಳ. ದರಿದ್ರ ಬಂದ್ ಹೊಕ್ಕೈತಂತ. ನನ್ ಮಗ ನಾನ ಚಂದ ಇದ್ವಿ, ಇದ್ ಎಲ್ಲಿಂದ ಬಂದೈತಂತಾಳಿಕಿ. ಹಂಗಾದ್ರೆ ಏನ್ ಮಾಡೋದ?
ನಾ ಎಲ್ ಹಂಗ್ ಮಾತಾಡೀನಿ ನಿನಗ? ಆ ಏನ್ ಅನ್ಬಾರ್ದು ಅಂದಿನಿ? ಅಲ್ಲ, ಮೊಬೈಲ್ ನೋಡ್ಕೊತ ಕುಂದ್ರಬೇಡ, ಮನ್ಯಾಗ ಕೆಲ್ಸ ಅದು ಮಾಡವ ಅಂದ್ರ ಹಿಂಗ್ ಹೇಳಾಕತಿ.
ಏವ್ವ, ನೀನು ಹಂಗ್ಯಾಕ್ ಮಾತಾಡ್ತಿ? ವಯಸ್ಸಾಗ್ಯದ ತಿಳಿಯಲ್ಲ ನಿನಗ? ನನ್ನ ಸಂಬಂಧ ಆಕಿ ಮನಿ ಬಿಟ್ಟು ಬಂದಳ, ಗೊತ್ತಾಗಲ್ಲ? ನಿಮ್ ಸಂಬಂಧ ಸಾಕ ನನಗ. ಸರಿ.
ವಿನು, ವಿನು.
ಆಯ್ತಳಪ್ಪ, ನನ್ಕಿನ ಹೆಚ್ಚ ನಿನಗ ಕಿನಿ ಆದ್ಲಲ್ಲ. ಆಯ್ತು, ನೀವ್ ಚಂದ ಇರ್ತೀರ ಅಂದ್ರ ನಾ ಯಾಕೆ ಇಲ್ಲಿ ಇರ್ಲಿ? ನಾನ ಮನಿ ಬಿಟ್ಟು ಹೋಗ್ತೀನಿ, ನೀವಿಬ್ರು ಚಂದಾಗಿರಿ. ನನಗೇನ್ ಬೇಕು ಅದೇ ಬೇಕು.
ಕಾವ್ಯ ಫೋನ್ ಹಚ್ಲೆ.
ನಮ್ಮ ಮಾವ ಫೋನ್ ಹಚ್ಚಿದ.
ಹಲೋ ಕಾವ್ಯ, ಏನ್ ಮಾಡತ್ರಿ?
ಹಾ ಹಲೋ ಮಮ್ಮ. ಏನ್ ಮಾಡ್ಲಿ, ಮನ್ಯಾಗ ಒಂದ್ ಜಗಳ ಹತ್ತಿ ಬಿಟ್ಟೈತಿ.
ಹಾ,
ಕಿರಿಕಿರಿ ಮಾಡಾಕತ್ ಬಿಟ್ಟಾಳ ನಮ್ಮ ಅತ್ತಿ. ಇದೊಂದ್ ನೋಡಿದ್ರ ಕುಡ್ದ್ ಬಂದ್ ಬಿದ್ದೈತಿ ಇಲ್ಲಿ.
ನಿನ್ನ ನಮ್ಮ ಮೊನ್ನೆ ಹೇಳಿಲ್ಲ, ಅಷ್ಟ್ ಮಾಡ್ಬಿಡು. ನಿನ್ನ ಗಂಡಗ ನೌಕರಿ ಹಚ್ತಾನ ನಿಮ್ಮ ಅಣ್ಣ. ನನ್ ಮುಂದೆಲ್ಲ ಹೇಳಣ, ನಿಮ್ಮ ಅತ್ತಿಗೆ ಏನ್ರ ಮಾಡಿ ನಿನ್ನ ಗಂಡನ್ ತಲೆ ತುಂಬಿ ಹೊರಗೆ ಹಚ್ಬಿಡು.
ಹಾ
ನಿಮ್ಮ ಅಣ್ಣ ನೌಕರಿ ಹಚ್ತಾನ, ಇಬ್ರು ಆರಾಮ್ ಇರ್ಬೋದು.
ಹಾ
ಅಷ್ಟ್ ಮಾಡ್ಬಿಡು.
ಅಷ್ಟ ಮಾಡ್ತೇನೆ ತಗೋ ಮಮ್ಮ.
ಆಯ್ತ್ ತಗೋ, ಇಡ್ಲ.
ಸರಿ ಮಮ್ಮ. ಇನ್ನು ಇಲ್ಲೇ ಕುಂತೈತ್ ನೋಡ್ರಿ ಇದು. ಇಷ್ಟೆಲ್ಲಾ ಕೇಳಿಸ್ಕೊಂಡು ನಮ್ಮಿಬ್ರು ಗಂಡ ಹೆಂಡತಿ ನಡು ಜಗಳ ಹಚ್ಚ ಬೆಂಕಿ ಹಚ್ಚ ಕೆಸ್ಲಿ ಚಂದ ಇರಾಕ ಬಿಡತಿಲ್ಲ. ಬರೇ ಬೆಂಕಿ ಹಚ್ಕೋತ ಕುಂತ್ಲಪ್ಪ, ಯಾವಾಗ ಹೊಕ್ಕಾಳ ಏನೋ.
ಯವ್ವ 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 ಅವ್ವ ಎಲ್ಲಿ ಹೋಗ್ಯಾಳ? ಕಾವ್ಯ ಕಾವ್ಯ
ಹಾ ವಿನ್ನು ಬಂದೆ.
ಅವ್ವ ಎಲ್ಲಿ ಹೋಗ್ಯಾಳ?
ಅಕ್ಕಿ ರಾತ್ರಿನ ಮನಿ ಬಿಟ್ಟು ಹೋಗ್ಯಾಳ.
ಆ ಮನಿ ಬಿಟ್ಟು ಹೋಗ್ಯಾಳ? ನೀ ಯಾರು ಕೂಡ ಮಾತಾಡಿದಿ, ಯಾರ ಮಾತು ಕೇಳಿದಿ, ನನಗೆಲ್ಲ ಗೊತ್ತೈತಿ. ನನ್ನ ತಾಯಿಗೆ ಮನಿ ಬಿಟ್ಟು ಹೊರಗೆ ಹಾಕಿ ಎಲ್ಲ ನೋಡ್ಕೋತೀನಿ ನಿನಗೆ. ಸರಿ.
ಯಪ್ಪ ದೇವ್ರ, ನನ್ ಸಂಬಂಧ ಮನ್ಯಾಗ ಜಗಳ ನಡ್ದೈತಲ್ಲ, ನಾನೇ ಮನಿ ಬಿಟ್ಟು ಹೋಗ್ಬಿಡ್ತೀನಿ. ಅವ್ರ ಚಂದ ಇರ್ಲಿ ಇಬ್ರು, ಅವ್ರ ಚಂದ ಇದ್ರ ಸಾಕು. ನಾ ಏನ್ ಇವತ್ ಇಲ್ಲಿ ನಾಳೆ ಗೋರ್ಯಾಗ ನಂದ್ ಏನೈತಿ?
ನಮ್ಮ ಮಾಮ ಫೋನ್ ಹಚ್ಚಿದ ಅಲ್ಲ. ಹಾ ಹಲೋ ಮಾಮ.
ಏನಾಯ್ತು ನಿನ್ ಕತಿ?
ಏನಿಲ್ಲ, ನೀ ಹೇಳ್ದಂಗ ಮಾಡೇನಿ. ಆಕಿ ಮನಿ ಬಿಟ್ಟು ಹೋಗ್ಯಾಳ ಈಗ. ನೀವ್ ಹುಡ್ಕ್ಯಾಡಕ್ ಹೋಗ್ಯಾನ ಆಕಿನೀಗ.
ಹಿಂಗ ಆಯ್ತು, ನೀ ಆರಾಮಿರು, ನಾ ನೋಡ್ತೀನಿ ಎಲ್ಲಿ ಹೋಗ್ಯಾನೋ.
ಹಾ ಆಯ್ತಾ.
ಯವ್ವ, ಯಾನೋ ಅಂದಿದ್ದಕ್ ನಾನು ಬಿಟ್ಟ ಹೋದಿ. ನಿನ್ನ ಬಿಟ್ಟು ಹೆಂಗಿರ್ಲೇವ? ತಪ್ಪಾಯ್ತವ ನನ್ನ ಕಡೆಯಿಂದ. ಎಲ್ಲಿದ್ಯಾವ?
ಒಂದ್ ಸ್ವಲ್ಪ ತಿನ್ನಪ್ಪ.
ಇಲ್ಲ, ಒಟ್ಟ ವಸ್ತು ಇಲ್ಲ ನನಗೆ.
ಹಿಂಗಂದ್ರ ಹೆಂಗ್ ಹೇಳ ನೋಡು, ನೀ ರಾತ್ರಿನೂ ಊಟ ಮಾಡಿಲ್ ನೀ ಚಂದಗೆ.
ಬ್ಯಾ ಬ್ಯಾಡ.
ಇರ್ಲಿ, ಒಂದ್ ಸ್ವಲ್ಪನು ನಡಿದೆ ಜೀವನದಾಗ ಇಡೀ ಸ್ವಲ್ಪ ಶಾಣೆ.
ಯಾಕಾರ ದೂರ ಮಾಡ್ದೋ ಯಪ್ಪ.
ಎಲ್ ಹೋಗ್ಬೇಕು, ಏನ್ ಮಾಡ್ಬೇಕು ಒಂದು ತಿಳಿಯಲಾಗೈತಿ. ನನ್ ಮಗ ನನ್ ಹುಡ್ಕ್ಯಾಡ್ಕೋತ ಬಂದ್ರು ಬರ್ಬೋದು. ನೋಡು, ಒಂದ್ ಐದ್ ನಿಮಿಷ ಕುಂದಿರ್ತೀನಿ ಇಲ್ಲಿ.
ಯವ್ವ, ಅಪ್ಪ ನೆನಪು ಬಾಳ ಬರ್ಲತ್ತ.
ಏನ ಯಾಕಪ್ಪ, ನಾ ಅದಿನಲ್ಲ, ಅವಂದ್ ಯಾಕ್ ನೆನಪ್ ಮಾಡಾಕತ್ತಿ?
ಇಲ್ಲ, ಬಾಳ ನೆನಪು ಬರ್ಲತ್ತನ ಅಪ್ಪ.
ಹ್ಮ್ ಇರ್ಲಿ ಬಿಡು, ನಾ ಇರುತ್ತನ ನೀ ಅಂಜಬೇಡ. ನಿನಗ್ ಏನ್ ಬೇಕ್ ಹೇಳು, ನಾ ಏನು ಕಮ್ಮಿ ಮಾಡ್ಕೊಡಂಗಿಲ್ಲ ನಿನಗ.
ಯವ್ವ, ಎಲ್ಲಿ ಹೋದೆವ ಇಂಥ ಗಾಡಿ ಒಳಗ? ಎಲ್ರಿ ಏನ್ರಿ ಆಯ್ತು ಅಂದ್ರ ಹೆಂಗವ? ಯವ್ವ, ಯವ್ವ, ನನ್ ಕಡೆಯಿಂದ ತಪ್ಪಾಯ್ತವ, ನಂಗ ಅನ್ಬಾರ್ದಿತ್ತವ ನಿಂಗ. ಎಲ್ಲಿದ್ಯವ್ವ? ಎಷ್ಟ್ ಹುಡ್ಕಾಡ್ದವ ನಿಂಗ. ಯವ್ವ, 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 ಎಷ್ಟ್ ಹುಡ್ಕಾಡ್ದವ ನಿಂಗ. ರಾತ್ರಿ ಏನೋ ನನ್ ಮನಿ ಬಿಟ್ಟ ಹೊರಗ್ ಬಂದಿ.
ಯಪ್ಪ, ನೀ ಏನಾರೇ ಅಂದಿದ್ದಕ್ಕ ನಾ ಹೊರಗ್ ಬಂದಿನ ತಿಳಿದಿ? ಇಲ್ಲಪ್ಪ, ನನಗ ಬರಂಗ ಅನಸ್ತು ಹೊರಗ. ನನ್ಲಿಂದ ನೀವಿಬ್ರು ಯಾಕ್ ಜಗಳ? ಬ್ಯಾಡ, ನಾ ಏನು ಇವತ್ ಇರ್ತೀನಿ, ನಾಳೆ ಸಾಯ್ತೀನಿ. ನನ್ಲಿಂದ ನೀವಿಬ್ರು ಜಗಳಾಡೋದು ಬ್ಯಾಡ, ನೀವ್ ಚಂದ ಇರಿ, ನನಗ ಅಟ್ಟೆ ಸಾಕು.
ಯಾಕವ್ವ ಹಂಗ್ಯಾಕ್ ಮಾತಾಡತ್? ನನ್ ಕಡೆ ಬಾಳ ದೊಡ್ಡ ತಪ್ಪಾಯ್ತವ. ನಡಿಯವ್ವ, ಮನಿಗ್ ಹೋಗುನು.
ಇಲ್ಲಪ್ಪ, ತಪ್ಪು ನನ್ ಕಡೆ ಆಗೈತಿ, ನಾ ತಿಳ್ಕೊಳ್ಳೋದಿತ್ತಪ್ಪ. ನೀವು ಸಿಟಿ ಹುಡುಗಿ ಮನಿಗ್ ಬಂದ್ರ ನಾ ಹೆಂಗಿರ್ಬೇಕು, ನಾ ಕಲಿಬೇಕಾಗಿತ್ತು.
ಇಲ್ಲವ್ವ, ಅಕ್ಕಿದ ತಪ್ಪು ಎಲ್ಲ.
ಇಲ್ಲಪ್ಪ, ಹಂಗ ಅನ್ಬೇಡ ನೀ, ತಪ್ಪಿಲ್ಲ.
ಇಲ್ಲವ್ವ, ನಾ ನಿಂಗ್ ಬೈದಿನವ್ವ, ನಂಗ್ ಹೊಡಿಯವ, ಆದ್ರ ಮನಿ ನಡಿಯವ ಹೋಗುನು. ಯವ್ವ
ಬೇಡಪ್ಪ, ನಾ ಎಲ್ಲಿ ಬರಂಗಿಲ್ಲ. ನಾ ಇವತ್ತಿಲ್ಲ ನಾಳೆ ಬಿದ್ದು ಹೋಗು ಬರ.
ನಡಿಯವ್ವ, ಇರ್ಲಿ ನಡಿಯವ್ವ, ಮನಿ ಹೋಗುನು.
ನನಗ್ ಯಾಕ ಇಲ್ಲೇ ಎಲ್ಲರೂ ರೋಡ್ ಮ್ಯಾಗ ಭಿಕ್ಷೆ ಬೇಡ್ಕೊಂಡ್ ತಿಂತೀನಿ ಅಪ್ಪ. ನಿಮ್ಮಿಬ್ಬರ್ ನಡ್ಬರ್ಕ ನಾ ಯಾಕ ಅಡ್ಡ ಆಗ್ಲಿ? ಬೇಡಪ್ಪ ನನಗ,
ನಾ ಏನೋ ಮಾತಾಡಿನ ಹೊಟ್ಟೆ ಹಾಕು ಯವ್ವ.
ಬೇಡಪ್ಪ, ನಾ ಬರಂಗಿಲ್ಲ ಯಪ್ಪ, ನಾ ಬರಂಗಿಲ್ಲ.
ಹಲೋ ಕವ್ಯ,
ಹಾ ಹಲೋ ಹೇಳ್ ಮಮ್ಮ.
ನನ್ನಿಂದ ಒಂದ್ ದೊಡ್ಡ ತಪ್ಪಾಗ್ಯದವ.
ಏನ್ ಮಮ್ಮ ಅದ?
ಅದು ನೀ ಅವನ್ ಜೊತೆ ಮದ್ವೆ ಆಗುದು ನನಗ ನೋಡಕ್ ಆಲಾರ ಬಟಕ ನಾನೇ ನಿಮ್ ಮನ್ಯಾಗ ಹಂಗ ಹೇಳಿ ಜಗಳ ಹಚ್ಚದ.
ಹಾ
ಇಲ್ಲವ, ಆ ತಾಯಿ ಮಗನ ಪ್ರೀತಿ ನೋಡಿ ನನಗೆ ಯಾಕಡ್ರಿ ಅನಸ್ತು. ಆ ತಾಯಿ ಮುಂದ್ ತಾಯಿ ಮಗನ ಪ್ರೀತಿ ಮುಂದ ನಮ್ ಪ್ರೀತಿ ಏನೂ ಅಲ್ಲವ.
ಮಾಮ, ನೀ ಮಾಡಿದ್ ದೊಡ್ಡ ತಪ್ಪಲ್ಲ ಇದ.
ಕಿಟಕಿ
ಇಷ್ಟ ದಿನ ಏನ್ ಆಗೋದ್ ಆಗ್ ಹೋಯ್ತು. ಇನ್ ಮುಂದರೆ ಆಕಿಗೆ ಚಂದಾಗಿ ನೋಡ್ಕೋವ, ಆಕಿನೂ ನಿನ್ನ ತಾಯಿ ಇದ್ದಂಗ. ನನ್ ಕಡೆಯಿಂದ ಇದೆಲ್ಲ ಆಗೋಯ್ತು, ನನ್ ಕ್ಷಮಿಸ್ಕಿಸಂದ್ರ ಅವ್ರ ಜೊತೆ ಬ- ಚಂದಾಗಿ ಬಾಳವ.
ಆಯ್ತ ಮಾಮ.
ಯವ್ವ ನಡಿಯವ, ಮನಿಗ್ ಹೋಗುನು.
ಬ್ಯಾಡಪ್ಪ ಬ್ಯಾಡ, ನಮ್ಮ ಮನಿಗ್ ಬರಂಗಿಲ್ಲ, ನೀವಿಬ್ರು ಚಂದಿರಿ ಹೋಗ್ರಿ.
ನೀ ಅದಕ್ ಬಂದಿ ಇಲ್ಲಿ?
ರೀ ತಪ್ಪಾಗೈತ್ರಿ ನನ್ ಕಡೆಲಿಂದ, ಇನ್ ಮುಂದ್ ಹಿಂಗ್ ಮಾಡಲ್ಲ, ಕ್ಷಮಿಸ್ಬಿಡ್ರಿ ನನ್ನ.
ನಾವಿಬ್ರು ಚಂದಾಗಿರ್ಲಿ ಅಂತ ನಮ್ ತಾಯಿ ಬುದ್ಧಿ ಮಾತು ಹೇಳಿದ್ರ ಅಂತ ನನ್ನ ತಾಯಿ ಹೊರ ಹಾಕಿ ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿ ಮತ್ತೊಬ್ರಲ್ಲಿ ಕೆಲ್ಸಕ್ ಹೋಗಿ ನನ್ ಸಾಕ್ಯಾಳ ಅಂತ ನನ್ನ ತಾಯಿಗೆ ಹೊರಗೆ ಹಾಕಿ ಇಲ್ಲ ನೀ. ನೀನ್ ನಡಿ, ಒಂದ್ ಚಾನು ನನ್ನ ಮುಂದಿರ್ಬೇಡ, ನಡಿ.
ತಮ್ಮ ಹಂಗ್ ದೂರ್ ಬ್ಯಾಡ ಯಪ್ಪ, ಏನೋ ತಿಳಿಲಾರ ಬಟ್ಟೆಗ್ ನಾನು ಒಂದ್ ಎರಡ್ ಏನಾರ ಹೆಚ್ಚಕಮ್ಮ ಮಾತ್ ಮಾತಾಡಿರ್ತೀನಿ. ಹಾ ಸಂಭಾಳ್ಸ್ಕೊಂಡ್ ಹೋಗ್ಬೇಕ್ ನಾವು. ನಡಿ ಇರ್ಲ ಕರಿ ಆಕಿನ್, ಹಂಗ ದುಗುಸ್ಬಾರ್ದು. ನಿನ್ ನಂಬಿ ಬಂದಾಳ ಇಲ್ಲಕಿ, ನೀನೇ ಹಿಂಗ್ ಹೊರಗ್ ಹಾಕಿದ್ರ ಹೆಂಗ? ಏನೋ ಗೊತ್ತಲ್ಲಾರ ಬಟ್ಟೆಕ್ ಆಕಿ ಮಾತಾಡ್ಯಾಳ ನನಗ.
ಯವ್ವ, ಅಕ್ಕಿ ನಿನ್ ಎಂದ್ ಹೊರಗೆ ಹಾಕ್ಯಾಳಲ್ಲ, ಆಕಿ ನಾನು ಯಾವತ್ತೂ ಬೇಡ.
ಯಪ್ಪ ಹಂಗ ಅನ್ಬಾರ್ದು, ಆಕಿ ಎಲ್ಲಾರ್ನು ಬಿಟ್ಟು ನಿನ್ನ ನಂಬಿ ನಿನ್ ಹಿಂದ್ ಬಂದಾಳ. ಹಾ ತಿಳಿಲಾರ್ದಕ್ ಏನೋ ಮಾಡಿದ್ರ ನೀ ಈ ನಮ್ನಿ ಮಾಡಾಕತ್ತಿ. ಯಾರ ಮನ್ಯಾಗ ಇರಂಗಿಲ್ಲ ಜಗಳ, ಇದು ಎಲ್ಲಾರ ಮನ್ಯಾಗ ಇದ್ದಿದ್ದೇ ಜಗಳ. ಹಂಗೆಲ್ಲಾ ಮಾಡ್ಬಾರ್ದು, ತಿದ್ದುಕೊಂಡು ಮುಂದಕ್ ಹೋಗುನು. ಇದನ್ನೇ ದ್ವಾರ ಮಾಡಿದ್ರೆ ಹೆಂಗಪ್ಪ ನೀ? ನಡಿ ಸಾಕ್ ಶಾಣೆ ಅದಿ, ನಡಿ ಹೋಗುನ್, ಕರಿ ಆಕಿನ್ ತಗೋ ನಡಿ. ಬಾ ಯವ್ವ ಬಾ, ನಡಿ ನಡಿ.
ಕೊನೆಯಲ್ಲಿ ನಿಮ್ಗೆ ಹೇಳೋದು ಒಂದೇ, ಹಡೆದ ತಾಯಿನ ಯಾರೂ ದೂರ ಮಾಡಕ್ ಹೋಗ್ಬೇಡ್ರಿಪ್ಪ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಹೋಗ್ತಾ ಹೋಗ್ತಾ ನಮ್ಮ ವಿಡಿಯೋ ಇಷ್ಟ ಆಗಿದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಒಂದು ಒಳ್ಳೆ ಕಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ, ನಮ್ಮನ್ನ ಸಪೋರ್ಟ್ ಮಾಡ್ರಿ.